ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Lucky Shruti YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ಫ್ರೆಂಚ್ ಫ್ರೈಸ್ ಮಾಡೋದನ್ನ ತೋರಿಸ್ಕೊಡ್ತೇನೆ ರೀ. ಫ್ರೆಂಚ್ ಫ್ರೈಸ್ ಮನೆ ಒಳಗೆ ನಾವು ಈಸಿಯಾಗಿ ಹೆಂಗೆ ಮಾಡ್ಕೋಬೇಕು, ನಾವು ಹೊರಗೆ ಹೋದಾಗ ಈಗ ಅದಕ್ಕೇನಂತಾರೆ ಅಂಗಡಿಗೆ ಹೊರಗೆ ಹೋದಾಗ ನಾವು ಫ್ರೆಂಚ್ ಫ್ರೈಸ್ ತಿಂತೇವಲ್ಲ, ಫಾಸ್ಟ್ ಫುಡ್, ಹಾಂ ಫಾಸ್ಟ್ ಫುಡ್ ರೆಡಿ ಆಗ್ತಾವಲ್ರಿ, ಅಲ್ಲಿ ಹೋದಾಗ ನಾವು ತಿಂತೇವಲ್ಲ, ಆ ಥರನ ಸೇಮ್ ಮನೆ ಒಳಗನ ಎಷ್ಟು ಜಲ್ದಿ ಮಾಡೋದಂತ ನಾನು ಇವತ್ತು ತೋರಿಸ್ಕೊಡ್ತೇನೆ ರೀ. ಬಟಾಟಿ ತೊಗೊಂಡೇನಿ, ಒಂದು ಅರ್ಧ ಕೆಜಿ ಆಲೂಗಡ್ಡೆ ತೊಗೊಂಡೇನಿ. ಅದನ್ನು ಫಸ್ಟು ಇದ್ರ ಮೇಲಿಂದೆಲ್ಲ ಹಿಂಗೆ ಸಿಪ್ಪಿ ಸುಲ್ಕೋಬೇಕ್ರಿ. ಈಗ ನಾನು ಬಟಾಟೆ ಎಲ್ಲ ಮೇಲೆ ಸಿಪ್ಪಿ ಸುಲ್ಕೊಂಡೇನಿ ರೀ. ಈಗ ಅದನ್ನು ಕಟ್ ಮಾಡ್ಕೊತೀನಿ. ಯಾವ ಥರ ಕಟ್ ಮಾಡ್ಕೋಬೇಕಂದ್ರೆ ಈಗ ನೋಡಿರಿ, ನಾನು ಈ ಥರ ಉದ್ದಕ್ಕೆ ಶೇಪ್ ಮಾಡಿ ಕಟ್ ಮಾಡ್ಕೊತೇನೆ ರೀ. ಫಸ್ಟ್ ಆಲೂಗಡ್ಡೆ ಇದನ್ನೆಲ್ಲ ನಾವು ಹಿಂಗೆ ಪಟಾಫಟ್ ಅಂತ ಕಟ್ ಮಾಡ್ಕೊಂಬಿಡೋಣ. ಇದು ಪೂರ ಇದ್ರೊಳಗೆ ಕಟ್ ಮಾಡಬಾರ್ದು, ಹಿಂಗೆ ಮಿಡಲ್ ಮತ್ತೊಂದು ಮಾಡ್ಬೇಕು ರೀ ಸೆಕ್ಷನ್. ಈಗ ನೋಡಿರಿ, ಹಿಂಗೆ ಕಟ್ ಮಾಡ್ಕೋಬೇಕು. ನಿಮಗೆ ಇದ್ರೊಳಗೆ ಎರಡು ಬೇಕಂದ್ರೆ ಈ ಥರ ಸ್ವಲ್ಪ ಸ್ಮಾಲ್ ಸೈಜ್ ಬೇಕಂದ್ರೆ ಇದ್ರೊಳಗೆ ಮತ್ತೊಂದು ಥರ ಹಿಂಗೆ ಕಟ್ ಮಾಡ್ಬೋದು, ಇಷ್ಟು ಸ್ಮಾಲ್ ಆಗ್ತಾವೆ. ಬೇಡ ಉದ್ದಕ್ಕೆ ಬೇಕಂದ್ರೆ ಈ ಥರ ನೀವು ಉದ್ದಗೆ ಕಟ್ ಮಾಡ್ಕೋಬೋದು. ಈಗ ನೋಡಿರಿ, ನಾನು ಇದನ್ನೆಲ್ಲ ಹಿಂಗೆ ಕಟ್ ಮಾಡಿ ಇಟ್ಕೊಂಡೇನಿ. ಮತ್ತು ಇದನ್ನು ಫಸ್ಟು ಕ್ಲೀನಾಗಿ ನಾನು ನೀರೊಳಗೆ ತೊಳೆದು ತೊಗೊತೀನಿ. ನೋಡಿರಿ, ಈ ಥರ ಫ್ರೆಂಚ್ ಫ್ರೈಸ್ ಶೇಪ್ ಒಳಗೆ ಕಟ್ ಮಾಡ್ಕೊಂಡೇನಿ. ಓಕೆ, ಈಗ ನಾನು ಇದನ್ನು ಒಂದು ಪುಟ್ಟಿ ಒಳಗೆ ತೊಗೊತೇನೆ. ನೋಡಿರಿ, ಹಿಂಗೆ ಮಾಡೇನಿ. ಈಗ ನಾನು ಗ್ಯಾಸ್ ಮೇಲೆ ಒಂದು ಪಾತ್ರೆ ಒಳಗೆ ನೀರು ಇಟ್ಕೊಂಡೇನಿ ರೀ ಬಿಸಿಗೆ. ನೀರು ಬಿಸಿ ಆಗ್ಯಾವೇನು ನೋಡೋಣ ಬರ್ರಿ. ನೋಡಿರಿ, ನೀರು ಬಿಸಿಗಿಟ್ಟೇನಿ. ನಾನೀಗ ಅದ್ರೊಳಗೆ ಒಂದೆರಡು ಚಮಚೆ ಉಪ್ಪು ಹಾಕ್ಕೊತೀನಿ. ಯಾಕಂದ್ರೆ ಅದು ಬಟಾಟಿ ಈಗ ಬಿಸಿನೀರೊಳಗೆ ಹಾಕ್ತೇನೆ ರೀ. ಅವು ಸ್ವಲ್ಪ ಬಟಾಟಿ ಬಿಸಿನೀರೊಳಗೆ ಉಪ್ಪು ಹಿಡಿಯೋದ್ರಿಂದ ಮತ್ತಷ್ಟು ರುಚಿ ಕೊಡ್ತಾವೆ. ಈಗ ಇದನ್ನು ಹಾಕ್ತೇನೆ. ಹಾಕಿ ನಮಗೆ ಅಂಗಡಿ ಥರಾನ ಸೇಮ್ ಟೇಸ್ಟ್ ಬರಬೇಕು, ಬಾಯೊಳಗೂ ಅಷ್ಟು ಕ್ರಿಸ್ಪಿಯಾಗಿ ಪಳ್ಳಾಗಿ ಬರ್ಬೇಕಂದ್ರೆ ಇದನ್ನು ಒಂದು ಟೈಮ್ ಹಚ್ಚಿ ಒಂದು 5 ನಿಮಿಷ ಬಿಸಿನೀರೊಳಗೆ ಬಿಡ್ಬೇಕ್ರಿ ನಾವು. ನಾನು ಇದನ್ನು ಬಿಸಿನೀರೊಳಗೆ ಬಿಡ್ತೇನೆ. ಗ್ಯಾಸು ಆನ್ ಐತಿ, ಕರೆಕ್ಟ್ 5 ನಿಮಿಷ ಅದು ಬಿಸಿನೀರೊಳಗೆ ಬಿಡ್ತೇನೆ. ಮತ್ತು ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ Lucky Shruti ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ ಎಲ್ಲರೂ. 5 ನಿಮಿಷ ಆಗೈತ್ರಿ. ಈಗ ನಾನು ಇದನ್ನು ಗ್ಯಾಸ್ ಆಫ್ ಮಾಡ್ಕೊಂಡೇನಿ. ಕರೆಕ್ಟ್ 5 ನಿಮಿಷ ಆಗೈತಿ. ಈಗ ಇದನ್ನು ನೀರು ಬಸಿದು ಅದನ್ನೆಲ್ಲ ಇದು ಬಟಾಟೆ ಅದಾವಲ್ರಿ, ಇದನ್ನು ಒಂದು ಕಾಟನ್ ಬಟ್ಟೆ ಒಳಗೆ ಇಟ್ಕೊತೇನೆ. ಈಗ ನೋಡಿರಿ, ನಾನು ಇದನ್ನೆಲ್ಲ ಒಂದು ಕಾಟನ್ ಬಟ್ಟೆ ಒಳಗೆ ಹಾಕ್ಕೊತೀನಿ. ಇದ್ರೊಳಗಿಂದ ನೀರೆಲ್ಲ ಹೋಗಲಿ.
ನೋಡ್ರಿ, ನಾ ಇದ್ರೊಳಗೆ ಒಂದು ಸ್ಪೂನಷ್ಟು ಕಾರ್ನ್ ಫ್ಲೋರ್ ಹಾಕ್ಕೊಂತೇನೆ ರೀ. ಇದ್ರೊಳಗೆ ನಾವು ಅವಾಗಲೇ ನೀರೊಳಗೆ ಹಾಕಿದಾಗ ನಾವು ಉಪ್ಪು ಹಾಕಿದ್ವಿ, ಈಗ ಉಪ್ಪು ಹಾಕೋದೇನು ಬೇಡ. ಒಂದು ಸ್ಪೂನು ಕಾರ್ನ್ ಫ್ಲೋರ್ ಹಾಕ್ಕೊತೀನಿ. ಇದನ್ನು ಈ ಥರ ಮಿಕ್ಸ್ ಮಾಡ್ಕೊತೇನೆ. ಈಗ ನಾನು ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಟೇನಿ ರೀ. ಬೇಕಾಡ ಈಗ ನೋಡಿರಿ, ಗ್ಯಾಸ್ ಮೇಲೆ ಕಡಾಯಿ ಕಾದೈತಿ. ಅದನ್ನು ಅದ್ರೊಳಗೆ ನಾನು ಎಣ್ಣೆ ಹಾಕ್ಕೊಂಡೇನಿ. ಅದು ಎಣ್ಣೆ ಕಾಯ್ಲಿ ರೀ ಸ್ವಲ್ಪ. ಈಗ ನೋಡಿರಿ, ಎಣ್ಣೆ ಬಿಸಿ ಆಗೈತಿ. ನಾನೀಗ ಇದನ್ನು ಹಾಕ್ತೇನೆ ಇದ್ರೊಳಗೆ, ಎಣ್ಣೆ ಒಳಗೆ. ಇನ್ನೊಂದು ಸ್ವಲ್ಪ ಹಾಕ್ತೇನೆ. ನೋಡಿರಿ, ನಾವು ಒಂದು ಅರ್ಧ ಕೆಜಿ ಬಟಾಟೆ ಒಳಗೆ ಒಂದು ಬುಟ್ಟಿ ಆಗೋಷ್ಟು ಮನ್ಯಾಗಿನವ್ರು ಎಲ್ಲರೂ ನಾವು ತಿನ್ನೋವಷ್ಟು ನಾವು ಫ್ರೆಂಚ್ ಫ್ರೈಸ್ನ ಮಾಡ್ಕೊಂಬಿಡ್ಬೋದು ಈ ಥರ ಮನೆ ಒಳಗೆ ಮಾಡಿದ್ವಿ ಅಂದ್ರೆ. ನಾವು ಇದಕ್ಕೆ ಫ್ರೆಂಚ್ ಫ್ರೈಸ್ ಅಂತ ಯಾಕೆ ಅಂತೇವೆ ಹೇಳ್ರಿ? ಇದ್ರದ್ದು ಒಂದು ಸ್ಟೋರಿನೇ ಐತ್ರಿ. ಇದಕ್ಕೆ ನಾವು ಫ್ರೆಂಚ್ ಫ್ರೈಸ್ ಅಂತೇವೆ ಅನ್ನಕ ಇದಕ್ಕೂ ಒಂದು ಸ್ಟೋರಿ ಐತಿ. ಏನಪ್ಪ ಅಂದ್ರೆ, ನಾವು ಫ್ರೆಂಚ್ ಫ್ರೈಸ್ ಅಂದ ಕೂಡಲೇ ಏನು ಅನಿಸ್ತೈತಿ, ಬಹುಶಃ ಇದು ನಮ್ಮ ಫ್ರಾನ್ಸ್ದಿಂದ ಅಥವಾ ನಮ್ಮ ಇಂಡಿಯನ್ ರೆಸಿಪಿ ಅಂತ ಅನ್ಬೋದು. ಗೊತ್ತಿಲ್ಲ ಇರೋರಿಗೆ, ನನಗೂ ಗೊತ್ತಿದ್ದಿಲ್ಲ ಆ್ಯಕ್ಚುಲಿ. ನಾನು ಇದ್ರ ಬಗ್ಗೆ ತಿಳ್ಕೊಂಡಾಗ ಗೊತ್ತಾಯ್ತು. ಇದು ಫ್ರಾನ್ಸದ್ದು ಅಲ್ಲ ಮತ್ತು ನಮ್ಮ ಇಂಡಿಯಾ ರೆಸಿಪಿನೂ ಅಲ್ರಿ. ಇದು ಏನಂದ್ರೆ ಆ್ಯಕ್ಚುಲಾಗಿ ನಮ್ಮ ಅಮೇರಿಕನ್ ಸೋಲ್ಜರ್ಸು ಬೆಲ್ಜಿಯಂ ಒಳಗಿದ್ದಾಗ, ಮೊದಲನೇ ಮಹಾಯುದ್ಧದೊಳಗೆ ಬೆಲ್ಜಿಯಂ ಒಳಗಿದ್ದಾಗ ಅವ್ರೇನು ತಿಳ್ಕೊಂಡಿದ್ರಂದ್ರೆ ಇದು ಫ್ರಾನ್ಸ್ದಿಂದ ಬಂದೈತಿ, ಅದಕ್ಕೆ ಇದನ್ನು ಫ್ರೆಂಚ್ ಫ್ರೈಸ್ ಅಂತ ಅಂತಾರ ಅಂತ ಅವ್ರು ತಿಳ್ಕೊಂಡಿದ್ರು. ಆ್ಯಕ್ಚುಲಾಗಿ ಇದು ರೆಸಿಪಿ ಏನೈತಂದ್ರೆ ಬೆಲ್ಜಿಯಮ್ಮದ ರೆಸಿಪಿ ರೀ. ಇದು ಬೆಲ್ಜಿಯಮ್ಮದ ರೆಸಿಪಿನ ಫ್ರೆಂಚ್ ಫ್ರೈಸ್ ಅಂತ ಕರಿತೇವೆ ನಾವು. ಇವು ಸ್ವಲ್ಪ ಕಂದು ಬಣ್ಣಕ್ಕಾಗಲಿ. ಈಗ ನಾನು ಇದನ್ನು ಫಸ್ಟ್ ಕರೆದು ತಕ್ಕೊಂಡಿದ್ದು ಬುಟ್ಟಾಗಿನೂ ಆಲ್ರೆಡಿ ಈಗಾಗಲೇ ಅರ್ಧ ಖಾಲಿ ಆಗಾಕ ಬಂದಾವ್ರಿ. ಈಗ ನಾನು ಇದನ್ನು ಒಂದು ಪುಟ್ಟಿ ಒಳಗೆ ತಕ್ಕೊಂತೇನೆ ರೀ. ಕ್ರಿಸ್ಪಿ ಕ್ರಿಸ್ಪಿ ಅನ್ಸಾಕತ್ತಾವ ನನಗೆ, ಮತ್ತು ಕಂದು ಬಣ್ಣಕ್ಕೂ ಬಂದಾವು. ಓಕೆ, ನಾನೀಗ ಇದ್ರೊಳಗೆ ಚಾಟ್ ಮಸಾಲ ಹಾಕ್ತೇನೆ ರೀ ಸ್ವಲ್ಪ. ಮತ್ತು ನಾವು ಅವಾಗ ಉಪ್ಪು ಹಾಕೀವಿ, ಈಗೇನು ಉಪ್ಪು ಹಾಕೋದು ಬೇಡ. ಸ್ವಲ್ಪ ಖಾರ ಪುಡಿ ಹಾಕ್ಕೊತೀನಿ ಸ್ಪೈಸಿ ಸಲುವಾಗಿ. ಸ್ಪೈಸಿ ಬೇಡ, ಸಣ್ಣ ಹುಡುಗರು ತಿಂತಾರಂದ್ರೆ ನೀವು ಹಂಗೆ ಕೊಡ್ರಿ. ಒಂದು ಸ್ವಲ್ಪ ಉಪ್ಪು ಇದು ಹಾಕ್ತೇನೆ ಖಾರ ಪುಡಿ. ಈಗ ಇದನ್ನೆಲ್ಲ ನಾನು ಮಿಕ್ಸ್ ಮಾಡ್ಕೊತೀನಿ.
ನೋಡ್ರಿ, ಅರ್ಧ ಕೆಜಿ ಪೊಟ್ಯಾಟೊ ಒಳಗೆ ಎಷ್ಟಕೊಂಡ ಫ್ರೆಂಚ್ ಫ್ರೈಸ್ ಅದು. ಈಗ ನಮಗೆ ಕಾಣಾಕ ಸಿಗಾಕತ್ತಾವ ಬರೀ ಪಾವು ಕೆಜಿ ಪೊಟ್ಯಾಟೊ ಸಿಗಾಕತ್ತಾವ. ಇನ್ನು ಪಾವು ಕೆಜಿ ಆಲ್ರೆಡಿ ನಾವು ತಿಂದುಬಿಟ್ಟೇವಿ. ಅಷ್ಟು ಟೇಸ್ಟ್ ಆಗ್ಯಾವ್ರಿ. ಹೆಂಗಾಗೈತೆ ನೋಡಿ. ಈ ಥರ ನಾವು ಇದನ್ನು ಸಾಸ್, ಟೊಮೆಟೊ ಸಾಸ್ ಜೊತೆ ನಾವು ಟೇಸ್ಟ್ ಮಾಡ್ಬೋದು. ಭಾರಿ ಮಸ್ತ್ ಆಗ್ಯಾವ್ರಿ. ಮನೆ ಒಳಗೆ ಎಲ್ಲರೂ ಒಂದ್ಸಲಿ ಖಂಡಿತವಾಗಿ ಇದನ್ನು ಟ್ರೈ ಮಾಡಿರಿ ಮನೆ ಒಳಗೆ. ಮತ್ತು ಸೇಮ್ ಟು ಸೇಮ್ ಹೋಟೆಲ್ಲು ಮತ್ತು ಇವು ನಾವು ಹೋಗ್ತೇವಲ್ಲ ಪಿಜ್ಜಾ ಅದು ತಿನ್ನಾಕ, ಹಂಗೆ ಸೇಮ್ ಟು ಸೇಮ್ ಹಂಗೆ ಆಗ್ಯಾವು. ಮನೆ ಒಳಗೆ ಒಂದ್ಸಲಿ ಮಾಡಿ ನೋಡ್ರಿ. ನೋಡ್ರಿ, ಇಂಥದ ಈಸಿ ಈಸಿ ಚಟ್ಪಟ ಮತ್ತು ಈಸಿ ರೆಸಿಪಿಗಾಗಿ, ಟೇಸ್ಟಿ ರೆಸಿಪಿಗಾಗಿ Lucky Shruti YouTube ಚಾನಲ್ನ ಎಲ್ಲರೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಮನೆ ಒಳಗೆ ಮಾಡ್ಕೊಂಡು ನೋಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿರಿ. ಲೈಕ್ ಮಾಡೋದನ್ನು ಮರ್ಯಾಕೆ ಹೋಗಬೇಡ್ರಿ. Thank you.